ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಮೇ ಒಂದನೆಯ ತಾರೀಕು, ಈ ತಿಂಗಳ ಮೊದಲನೆಯ ದಿನದಲ್ಲಿ, ಐದನೇ ತಿಂಗಳಲ್ಲಿ ನಿಮ್ಮೆಲ್ಲರನ್ನೂ ದೇವರ ಆ ವಾಗ್ದಾನದಿಂದ ಭೇಟಿ ಮಾಡುವುದು ತುಂಬ ಸಂತೋಷ. ನಾಲ್ಕು ತಿಂಗಳು ನಮ್ಮ ದೇವರು ನಂಬಿಗಸ್ತರಾಗಿದ್ದಿದ್ದಾರೆ, ಪ್ರೀತಿಪೂರ್ವಕವಾಗಿ ನಮ್ಮನ್ನು ಒಳ್ಳೆತನದಿಂದ ನಡೆಸ್ಕೊಂಡು ಬಂದಿದ್ದಾರೆ. ಈ ಐದನೇ ತಿಂಗಳಲ್ಲಿ ಕೂಡ ದೇವರು ನಮ್ಮನ್ನು ಖಂಡಿತವಾಗಿ ನಡೆಸುತ್ತಾರೆ. ಆಮೇನ್. ಇವತ್ತು ಕೂಡ ಒಂದು ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಈ ತಿಂಗಳ ವಾಗ್ದಾನದ ಒಂದು ವಾಕ್ಯ ಒಂದು ಪೇತ್ರನ ಪತ್ರಿಕೆ ಐದನೇ ಅಧ್ಯಾಯ ಹತ್ತನೆಯ ವಾಕ್ಯ, First Peter chapter five verse ten. ಕ್ರಿಸ್ತನಲ್ಲಿ ನಿಮ್ಮನ್ನು ತನ್ನ ನಿತ್ಯ ಪ್ರಭಾವಕ್ಕೆ ಕರೆದ ಕೃಪಾಪೂರ್ಣನಾದ ದೇವರು ತಾನೇ ನೀವು ಸ್ವಲ್ಪ ಕಾಲ ಬಾಧೆ ಪಟ್ಟ ಮೇಲೆ ನಿಮ್ಮನ್ನು ಯೋಗ್ಯ ಸ್ಥಿತಿಗೆ ತಂದು ನೆಲೆಗೊಳಿಸಿ ಬಲಪಡಿಸುವನು. ಆಮೇನ್. ನೋಡಿರಿ, ಯೇಸು ಸ್ವಾಮಿ ಪೇತ್ರನು ಹೇಳುವ ಕಾರ್ಯ ಏನೆಂದರೆ, ಕ್ರಿಸ್ತನು ದೇವರೇ ನಮ್ಮನ್ನು ನಿತ್ಯ ಪ್ರಭಾವಕ್ಕೆ ಕರೆದಿದ್ದಾರೆ. ನಿತ್ಯ ಪ್ರಭಾವ, ಇಟರ್ನಲ್ ಲೈಫ್, ಆತನ ಪ್ರಭಾವ. ಮೊದಲು ನಿತ್ಯ ಜೀವಕ್ಕಾಗಿ ನಮ್ಮನ್ನು ಕರೆದಿದ್ದಾರೆ. ಇನ್ನೊಂದು ಆತನ ಪ್ರಭಾವ, ಆತನ ಮಹಿಮೆ, ಆತನಲ್ಲಿ ನಾವು ಪಾಲುಗಾರರಾಗುವುದಕ್ಕಾಗಿ ನಾವು ಕಡೇ ತನಕ ನಾವು ನಿಲ್ ನೆಲೆಯಾಗಿ ದೃಢವಾಗಿ ನಾವು ನಿಲ್ಲುವುದಕ್ಕೆ ದೇವರು ನಮ್ಮನ್ನು ಕರೆದಿದ್ದಾರೆ. ಎರಡನೆಯದಾಗಿ, ಅವರು ನಾವು ಕಳೆದುಕೊಂಡ ಎಲ್ಲವನ್ನ ವಾಪಸ್ ಕೊಡುವ ದೇವರಾಗಿದ್ದಾರೆ. ಎಲ್ಲವನ್ನು ಸ್ಥಿರಪಡಿಸುವ ದೇವರು, ನೆಲೆಗೊಳಿಸುವ ದೇವರು. ಎರಡನೇ ಭಾಗ ಹೇಳುತ್ತಾ ಇದೆ, ದೇವರು ನಮಗೆ ಎಲ್ಲ ವಾಪಸ್ ಕೊಡುತ್ತಾರೆ, ದೃಢಪಡಿಸುತ್ತಾರೆ, ನೆಲೆಗೊಳಿಸುತ್ತಾರೆ. He will restore everything. He will make you strong. He will make you firm. He will make you steadfast. ಯಾಕೆ? ಅವರೇ ನಮ್ಮನ್ನು ಕರೆದಿದ್ದಾರೆ, ಅದಕ್ಕಾಗಿಯೇ ಕರೆದಿದ್ದಾರೆ. ಹಲ್ಲೆಲೂಯ. ನಾವು ಇಮ್ಮೂವಬಲ್ ಆಗಿರಬೇಕು, ನಮಗೆ ಚಂಚಲತೆ ಇರಬಾರದು, ನಾವು ಸ್ಥಿರಚಿತ್ತರಾಗಿರಬೇಕು, ನಾವು ದೃಢವಾಗಿರಬೇಕು, ನಾವು ಸೋತು ಹೋಗಬಾರದು, ನಾವು ಕುಂದಿ ಹೋಗಬಾರದು, ಬಿಟ್ಟು ಕೊಡಬಾರದು. ನಮ್ಮ ಶ್ರೇಷ್ಠ ಹೋರಾಟವನ್ನು ಮಾಡುತ್ತಾ ಇರಬೇಕು. ಶ್ರೇಷ್ಠವಾದ ಹೋರಾಟ, ಶ್ರೇಷ್ಠವಾದ ರೀತಿಯಲ್ಲಿ ಆ ಹೋರಾಟ ಮಾಡಬೇಕು. ಆಗಲೇ ನಾವು ದೃಢವಾಗಿ ನಿಲ್ಲುತ್ತೇವೆ. ಹಲ್ಲೆಲೂಯ. ಪೇತ್ರನು ಇದನ್ನು ಬರೆದ ಪೇತ್ರನ ಜೀವನದಲ್ಲಿ ನೋಡ್ರಿ, ಲೂಕ ಇಪ್ಪತ್ತೆರಡನೇ ಅಧ್ಯಾಯದಲ್ಲಿ ನಾವು ನೋಡುವಾಗ ಮೂವತ್ತೆರಡನೇ ವಾಕ್ಯ, ಅಲ್ಲಿ ಯೇಸುಸ್ವಾಮಿ ಹೇಳುತ್ತಾ ಇದ್ದಾರೆ, ನಿನ್ನ ನಂಬಿಕೆ ಕುಂದಿ ಹೋಗಬಾರದು ಎಂಬುದಾಗಿ ನಾನು ನಿನಗಾಗಿ ಪ್ರಾರ್ಥನೆ ಮಾಡಿದ್ದೇನೆ.
ಎಂಬುದಾಗಿ. ಯಾಕಂದರೆ ಪೇತ್ರನು ಇನ್ನೂ ಸ್ವಲ್ಪ ಕಾಲದ ಸ್ವಲ್ಪ ಸಮಯದಲ್ಲಿ, ಅದೇ ಅಧ್ಯಾಯ ಐವತ್ತೆರಡನೇ ವಾಕ್ಯದಿಂದ ನೀವು ಓದಿ ನೋಡುವಾಗ, ಪೇತ್ರ ಯೇಸುಸ್ವಾಮಿಯನ್ನ ಹಿಡ್ಕೊಂಡು ಹೋದ ಮೇಲೆ ಪೇತ್ರನು ಅವನು ಜಾರಿ ಬಿಡುತ್ತಾ ಇದ್ದಾನೆ, ಅವನು ಚಂಚಲ ಚಿತ್ತನಾಗುತ್ತಾ ಇದ್ದಾನೆ, ಅವನು ಯೇಸುವನ್ನು ನಾನು ಅರಿಯೇನು ಎಂಬುದಾಗಿ ಅಳ್ಳಗಳೆಯುತ್ತಾ ಇದ್ದಾನೆ. He denied Jesus three times. ಸ್ವಲ್ಪ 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 ಹೊತ್ತಿನ ಮೇಲೆ ಪೇತ್ರನು ಯೇಸುವನ್ನು ಅರಿಯೇ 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 ಎಂಬುದಾಗಿ ಅಲ್ಲಗಳೆದು ಆತನು ಆಣೆ ಮಾಡುತ್ತಾ ಇದ್ದಾನೆ. ನೀವು ಅದನ್ನು ಓದಿ ನೋಡ್ರಿ ಲೂಕ ಇಪ್ಪತ್ತೆರಡನೇ ಅಧ್ಯಾಯದಲ್ಲಿ. ಸೊ ದೇವರು ಯೇಸುಸ್ವಾಮಿ ಅವನಿಗಾಗಿ ಪ್ರಾರ್ಥನೆ ಮಾಡಿದರು, ಅವನು ನಿಲ್ಲಬೇಕು ಅಥವಾ ಅವನು ತಿರುಗಿಕೊಂಡು ತನ್ನ ಸಹೋದರನನ್ನು ಅವನು ದೃಢಪಡಿಸಬೇಕು. ನೋಡಿ, ಒಂದು ಶೋಧನೆಗೆ ಒಳಗಾಗುವಾಗ ಪೇತ್ರನು ಸಿದ್ಧನಾದನು. He became strong. ಯೇಸುಸ್ವಾಮಿಯ ಪ್ರಾರ್ಥನೆ. ಹಲ್ಲೆಲೂಯಾ. ಇವತ್ತು ನಿಮಗಾಗಿ ನನಗಾಗಿ ಯೇಸುಸ್ವಾಮಿ ತನ್ನ ತಂದೆಯ ತ ಬಲಗಡೆ ಕೂತುಕೊಂಡು ಬಿನ್ನಹ ಮಾಡುತ್ತಾ ಇದ್ದಾರೆ, ವಿಜ್ಞಾಪನೆ ಮಾಡುತ್ತಾ ಇದ್ದಾರೆ, ನಾವು ನೀವು ಸೋತು ಹೋಗಬಾರದು, ಬಿಟ್ಟು ಕೊಡಬಾರದು ಎಂಬುದಾಗಿ. ಹಾಲೆಲೂಯ. ಪೇತ್ರನು ಬಲಗೊಂಡನು, ಪಶ್ಚಾತ್ತಾಪ ಪಟ್ಟನು, ತಿರುಗಿ ಬಂದನು, ದೃಢವಾದನು, ಆಮೇಲೆ ಎಲ್ಲರನ್ನು ದೃಢಪಡಿಸಿದನು. ಇವತ್ತು ಅದೇ ಪೇತ್ರನು ಹೇಳುವ ಕಾರ್ಯ, ನೀವು ಸ್ವಲ್ಪ ಕಾಲ ಬಾಧೆ ಪಟ್ಟ ಮೇಲೆ ದೇವರು ನಿಮ್ಮನ್ನು ಸ್ಥಿರಪಡಿಸುವುದಕ್ಕಾಗಿ ನೀವು ಬಾಧೆಗಳ ಒಳಗಡೆ ಹೋಗಬೇಕಾಗಿತ್ತು. ಆದರೆ ಅದು ಸ್ವಲ್ಪ ಕಾಲ, little while, for a little while. Hallelujah. ಸ್ವಲ್ಪ ಕಾಲ. ಇನ್ನೊಂದು ಒಂದು ಇದೇ ಒಂದು ಪೇತ್ರ ಒಂದು ಆರು ಹೇಳ್ತಾ ಇದೆ. ಹಲ್ಲೆಲೂಯ. ನೀವು ಸದ್ಯಕ್ಕೆ ಸ್ವಲ್ಪ ಕಾಲ ನಾನಾ ರೀತಿಯಾದ ಕಷ್ಟಗಳನ್ನು ಅನುಭವಿಸಿದ ಮೇಲೆ ದೇವರು ನಿಮ್ಮನ್ನು ಬಲಪಡಿಸುತ್ತಾರೆ ಎಂಬುದಾಗಿ. ಸದ್ಯಕ್ಕೆ ಸ್ವಲ್ಪ ಕಾಲ ಅಂದಾಗ for a season, for a season ದೇವರು ಈ ಬಾಧೆಗಳು ಕಷ್ಟಗಳನ್ನು ಅನುಮತಿ ನೀಡುತ್ತಾರೆ. ಯಾಕೆ ಗೊತ್ತಾ? ನಮ್ಮನ್ನು ದೃಢಪಡಿಸುವುದಕ್ಕಾಗಿ, ಎಲ್ಲವನ್ನ ವಾಪಸ್ ಕೊಡುವುದಕ್ಕಾಗಿ, ನಮ್ಮನ್ನು ನೆಲೆಗೊಳಿಸುವುದಕ್ಕಾಗಿ, ಟು ಮೇಕ್ ಅಸ್ ಅನ್ಸ್ಟಾಪಬಲ್. ಕಣ್ಣು ಮುಚ್ಚಿ ದೇವರಿಗೆ ಸ್ತೋತ್ರ ಮಾಡೋಣವ. ಈ ವಾಗ್ದಾನಕ್ಕಾಗಿ ಸ್ತೋತ್ರ. ದೇವರೇ ಹೇಳಿದ್ದಾರೆ, ಸ್ವಲ್ಪ ಕಾಲ, ಸ್ವಲ್ಪ ಕಾಲ ನೀನು ಬಾಧೆ ಪಟ್ಟ ಮೇಲೆ, ಹಾಲೆಲೂಯ, ಅಂದರೆ ನಿನ್ನ ಬಾಧೆ ಕೊನೆಯಾಗುತ್ತದೆ. ಸ್ತೋತ್ರ ಮಾಡೋಣ. ಎಸ್, ದೇವರಿಗೆ ಸ್ತೋತ್ರ, ದೇವರಿಗೆ ವಂದನೆ ಹೇಳೋಣ. ಈ ತಿಂಗಳಿಗಾಗಿ ಸ್ತೋತ್ರ, ಈ ವಾಗ್ದಾನಕ್ಕಾಗಿ ಸ್ತೋತ್ರ ಸ್ವಾಮಿ. ಸ್ವಲ್ಪ ಕಾಲಪ್ಪ, ಸ್ವಲ್ಪ ಕಾಲಪ್ಪ. ಎಸ್, ನೀನು ತಿರುಗಿ ನೋಡುವಿ. ಪೇತ್ರನನ್ನು ತಿರುಗಿ ನೋಡಿದ್ದಿ ಸ್ವಾಮಿ, ಅವನನ್ನು ನೀನು ಬಿಟ್ಟು ಕೊಡಲಿಲ್ಲಪ್ಪ. ಹಾಲೆಲೂಯ. ನೀನು ನೋಡುವಾಗ ಪೇತ್ರನು ಬಲ ಹೊಂದಿಕೊಂಡನು, ತಿರುಗಿ ಬಂದನು, ದೃಢವಾದನು, ಓ ಬಲಶಾಲಿಯಾದನು, ಪವಿತ್ರಾತ್ಮನಿಂದ ತುಂಬಿಸಲ್ಪಟ್ಟನು, ಧೈರ್ಯಶಾಲಿಯಾದನು.
ಲೋಕವನ್ನು ಅಲ್ಲೋಲ ಕಲ್ಲೋಲ ಮಾಡಿದನು, ಅದೇ ರೀತಿ ನಮ್ಮನ್ನು ಕೂಡ ಬಲಪಡಿಸುವಿ. ಸ್ವಲ್ಪ ಕಾಲ ಬಾಧೆ ಪಟ್ಟ ಮೇಲೆ ಕೃಪಾಪೂರ್ಣನಾದ ದೇವರು ತಿರುಗಿ ನೋಡುವರು, ನಿಮ್ಮನ್ನು ಎತ್ತುವರು ಮೇಲೆ, ನಿಮ್ಮನ್ನು ಬಲಪಡಿಸುವರು, ನಿಮ್ಮನ್ನು ನೆಲೆಗೊಳಿಸುವರು, ನೀವು ಕಳೆದುಕೊಂಡದನ್ನು ವಾಪಸ್ ಕೊಡುವರು. You will become firm, you will become strong, you will become steadfast and immovable, and you will become unstoppable. Thank you Lord. ಈ ವಾಗ್ದಾನಕ್ಕಾಗಿ ಸ್ತೋತ್ರಪ್ಪ. ಯೇಸುವೇ, ನಾನು ಅರ್ಧದಲ್ಲಿ ಬಿದ್ದು ಹೋಗಬೇಕೆಂಬುದಾಗಿ ಅಲ್ಲ ನಾನು ಬಾಧೆ ಪಡುವುದು, ನಾನು ನಿಂತುಕೊಳ್ಳುವವನಾಗಿ ಸ್ಥಿರವಾಗಿರುವುದಕ್ಕಾಗಿಯೇ. ಅಲ್ಪ ಕಾಲ, ಸದ್ಯಕ್ಕೆ ಸ್ವಲ್ಪ ಕಾಲ, ನಾನಾ ಕಷ್ಟಗಳು ಬಂದರು, ಮೆನಿ ಫೋಲ್ಡ್ ಸಫರಿಂಗ್ ಲಾರ್ಡ್, ಎಷ್ಟೋ ನಾನಾ ರೀತಿಯಾದ ಕಷ್ಟಗಳಿದ್ದರೂ ಹಲ್ಲೆಲೂಯ, ನಿನ್ನನ್ನು ಕೈ ಬಿಡುವುದಿಲ್ಲ, ನಮ್ಮನ್ನು ಕೈ ಬಿಡುವುದಿಲ್ಲ. ಈ ತಿಂಗಳು ನಮ್ಮನ್ನು ನಡೆಸುವಿ, ಕೈ ಎತ್ತುವಿ, ಕೈ ಹಿಡಿದು ಎತ್ತುವಿ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆ, ಆಮೇನ್. ಪ್ರಿಯ ವೀಕ್ಷಕರೇ, ಪ್ರಿಯ ಸ್ನೇಹಿತರೇ, ಸಹೋದರ ಸಹೋದರಿಯರೇ, ದೇವರ ವಾಕ್ಯ ವಾಕ್ಯವೇ, ವಾಗ್ದಾನ ವಾಗ್ದಾನವೇ, ನುಡಿದಿದ್ದು ನುಡಿದಿದ್ದೇ. ಹಲ್ಲೆಲೂಯ. ಆತ ನಮ್ಮನ್ನು ನೆಲೆಗೊಳಿಸುವರು, ನಮಗೆ ಎಲ್ಲವನ್ನ ವಾಪಸ್ ಕೊಡುತ್ತಾರೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.